ನಮಸ್ಕಾರ ಸ್ನೇಹಿತರೆ, ಇವಾಗ ಎಲ್ಲಿ ನೋಡಿದ್ರು ಚುನಾವಣೆ ಕಾವು ತುಂಬ ಜೋರಾಗಿ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಚುನಾವಣಾ ಆಯೋಗ ಚುನಾವಣೆ ಹೆಚ್ಚಿನ ಮಟ್ಟದಲ್ಲಿ ಆಗಬೇಕು, ಹೆಚ್ಚಿನ ಶೇಕಡಾವಾರು ಹೆಚ್ಚು ಮತದಾನ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ತುಂಬಾನೇ ಕಷ್ಟಪಟ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವಾಗ ಒಂದು QR ಕೋಡನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಏನಂತ ಹೇಳಿದ್ರೆ, ಮೊಬೈಲ್ ನಂಬರ್ ಹಾಕಿ ಕೂಡ ಸರ್ಚ್ ಮಾಡಬಹುದು, ಹೆಸರನ್ನು ಹಾಕಿ ಸರ್ಚ್ ಮಾಡಬಹುದು, ಅಥವಾ ವೋಟರ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಕೂಡ ಸರ್ಚ್ ಮಾಡಬಹುದು. ಏನಂತ ಹೇಳಿದ್ರೆ, ಕೆಲವೊಂದು ಬದಲಾವಣೆಗಳಾಗಿರ್ತವೆ, ಮನೆ ಶಿಫ್ಟ್ ಆಗಿರೋದು, ಇನ್ನೊಂದು ಮತ್ತೊಂದು ಏನೋ ಒಂದು ಆಗಿರ್ತವೆ. ಆ ಥರ ಎಲ್ಲ ಇದ್ದಾಗ ಆ ಹೆಸರಲ್ಲಿ ಲಿಸ್ಟಲ್ಲಿ ಹೆಸರು ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ತುಂಬಾನೇ ಸರಳವಾದ ಒಂದು ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ. QR ಕೋಡನ್ನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ತಾವೆಲ್ಲ ಯಾರಿಗೆ ಅಗತ್ಯ ಇದೆಯೋ ಅವರು ಚೆಕ್ ಮಾಡಬಹುದು. ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡುವ ಮೂಲಕ ತಮ್ಮ ಕರ್ತವ್ಯ ಮತ್ತು ತಮ್ಮ ಹಕ್ಕನ್ನು ನಿಭಾಯಿಸಬೇಕು ಅನ್ನುವಂಥದ್ದು ಚುನಾವಣಾ ಆಯೋಗದ ಮತ್ತು ಪ್ರಜೆಗಳ ಒಂದು ಶಕ್ತಿಯನ್ನು ತೋರಿಸಬೇಕನ್ನೋ ಒಂದು ಉದ್ದೇಶದಿಂದ ತುಂಬಾನೇ ಕಷ್ಟಪಟ್ಟು ಮಾಡಿದ್ದಾರೆ. ತಮ್ಮೆಲ್ಲರ ಒಂದು ಮತದಾನ ಮಾಡುವ ಮೂಲಕ ದೇಶದ ಅಭಿವೃದ್ಧಿಗೆ, ದೇಶದ ಒಂದು ದೇಶಾಭಿಮಾನ ಅಂದು ತೋರಿಸೋದಕ್ಕೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರ ಒಂದು ಮತದಾನವನ್ನು ಯಾವುದೇ ಕೆಲಸ ಕಾರ್ಯಗಳಿದ್ರೂ ಕೂಡ ಮತದಾನವನ್ನು ಮಾಡಿ ಮುಂದೆ ಬೇರೆ ಕೆಲಸಗಳನ್ನು ಮಾಡಿ ಅಂತ ನಮ್ಮ ಒಂದು ಮನವಿ. ಧನ್ಯವಾದಗಳು.